ಒಂದು ಸಣ್ಣ ಹಳ್ಳಿಯಲ್ಲಿ ರಾಮು ಎಂಬ ಹುಡುಗನಿದ್ದ. ರಾಮು ತುಂಬಾ ಬುದ್ಧಿವಂತನಾಗಿದ್ದ. ಓದಿನಲ್ಲಿ ಯಾರೂ ಅವನ ಸಮ ಇರಲಿಲ್ಲ. ಆದರೆ ಅವನ ಜೀವನ ಸುಲಭವಾಗಿರಲಿಲ್ಲ. ಏಕೆಂದರೆ ಅವನು ತನ್ನ ಮನೆಯ ಖರ್ಚುಗಳನ್ನು ಕೂಡ ನೋಡಿಕೊಳ್ಳಬೇಕಾಗುತ್ತಿತ್ತು. ಪ್ರತಿದಿನ ಬೆಳಗ್ಗೆ ಅವನು ಹೊಲಕ್ಕೆ ಹೋಗಿ ದಿನಪೂರ್ತಿ ಕೆಲಸ ಮಾಡುತ್ತಿದ್ದನು. ಸಂಜೆ ಮನೆಗೆ ಬಂದು ಸ್ವಲ್ಪ ಓದಿಕೊಳ್ಳುತ್ತಿದ್ದನು. ರಾಮು ಪಿಯುಸಿಗೆ ಬಂದಾಗ ಹಳ್ಳಿಯ ಎಲ್ಲರಿಗೂ ಆತನೇ ಮೊದಲ ಸ್ಥಾನ ಪಡೆಯುತ್ತಾನೆ ಎಂಬ ನಂಬಿಕೆ ಇತ್ತು. ಎಲ್ಲರೂ ಅವನ ಬುದ್ಧಿ ಮತ್ತು ಶ್ರಮವನ್ನು ಕಂಡಿದ್ದರು. ಪರೀಕ್ಷೆಯ ದಿನ ಬಂತು. ರಾಮು ತನ್ನ ಶ್ರದ್ಧೆಯಿಂದ ಪರೀಕ್ಷೆ ಬರೆದ. ಆದರೆ ಫಲಿತಾಂಶ ಬಂದಾಗ ಅವನು ಒಂದು ವಿಷಯದಲ್ಲಿ ಕಡಿಮೆ ಅಂಕ ಗಳಿಸಿದ. ಈ ಸುದ್ದಿ ಹಳ್ಳಿಯಲ್ಲಿ ಕೇಳುತ್ತಿದ್ದಂತೆ ಜನರು ಅವನನ್ನು ಹಾಸ್ಯ ಮಾಡತೊಡಗಿದರು. ಹೊಲಕ್ಕೆ ಹೋಗುವಾಗಲೂ ಮನೆಗೆ ಬರುವಾಗಲೂ ಯಾರೇ ಸಿಕ್ಕಿದರೂ ಅವನನ್ನು ನೋಡಿ ನಗುತ್ತಿದ್ದರು, ಟೀಕೆ ಮಾಡುತ್ತಿದ್ದರು. ರಾಮು ಇದರಿಂದ ತುಂಬಾ ಖಿನ್ನನಾದ. ಒಂದು ದಿನ ಅವನು ತನ್ನ ಗುರುಗಳಾದ ಶ್ರೀನಿವಾಸರ ಬಳಿಗೆ ಹೋಗಿ ಹೇಳಿದ, ಗುರುಗಳೇ, ನಾನು ಹೊಲಕ್ಕೆ ಹೋಗುವಾಗ ಎಲ್ಲರೂ ನನ್ನನ್ನು ನೋಡಿ ನಗುತ್ತಾರೆ, ನನ್ನನ್ನು ಹಾಸ್ಯ ಮಾಡುತ್ತಾರೆ, ನನಗೆ ತುಂಬಾ ಬೇಸರವಾಗುತ್ತದೆ. ಗುರುಗಳು ಮಂದಹಾಸದಿಂದ ಹೇಳಿದರು, ಮಗು, ನೀನು ಒಂದು ಕೆಲಸ ಮಾಡು. ನೀನು ಒಂದು ದೊಡ್ಡ ಪಾತ್ರೆಯನ್ನು ತೆಗೆದುಕೊಂಡು ಅದಕ್ಕೆ ಸಂಪೂರ್ಣ ಹಾಲಿನಿಂದ ತುಂಬು. ನಂತರ ಅದನ್ನು ಹಿಡಿದು ಅದೇ ದಾರಿಯಲ್ಲಿ ನಡೆ. ಆದರೆ ಒಂದು ಹನಿಯೂ ನೆಲಕ್ಕೆ ಬೀಳಬಾರದು. ರಾಮು ಗುರುಗಳ ಮಾತಿನಂತೆ ಒಂದು ಪಾತ್ರೆಯಲ್ಲಿ ಹಾಲನ್ನು ತುಂಬಿಸಿಕೊಂಡು ಹೊರಟ. ಅವನ ಗಮನ ಸಂಪೂರ್ಣ ಆ ಲೋಟದಲ್ಲಿಯೇ ಇತ್ತು. ಹಾಲಿನ ಒಂದು ಹನಿಯೂ ಬೀಳಬಾರದು ಎಂಬ ದೃಢ ನಿಶ್ಚಯ ಅವನಿಗೆ ಇತ್ತು. ಆತ ಎಷ್ಟು ಜಾಗೃತನಾಗಿ ನಡೆದ ಎಂದರೆ ಹಳ್ಳಿಯ ಜನರು ನಗುತ್ತಿದ್ದರೂ ಅವನಿಗೆ ಅವರ ಧ್ವನಿಯೇ ಕೇಳಿಸುತ್ತಿರಲಿಲ್ಲ. ಏಕೆಂದರೆ ಅವನ ಸಂಪೂರ್ಣ ಮನಸ್ಸು ಹಾಲಿನ ಪಾತ್ರೆಯ ಮೇಲಿತ್ತು. ಆದ್ದರಿಂದ ಅವನಿಗೆ ಯಾರ ಟೀಕೆ, ಹಾಸ್ಯ, ತಿರಸ್ಕಾರ ಕೇಳಿಸಲಿಲ್ಲ. ಈ ಕಥೆಯಿಂದ ನಮಗೆ ಸಿಗುವ ಪಾಠ ಏನೆಂದರೆ, ನಾವು ನಮ್ಮ ಗುರಿಯ ಮೇಲೆ ಎಷ್ಟು ಶ್ರದ್ಧೆಯಿಂದ, ಏಕಾಗ್ರತೆಯಿಂದ ಕೇಂದ್ರೀಕರಿಸುತ್ತೀವೋ ಅಷ್ಟೇ ಇತರರ ಮಾತುಗಳು ನಮಗೆ ಅಸ್ಪಷ್ಟವಾಗುತ್ತದೆ. ಕ್ಯಾಮೆರಾ ಹೇಗೆ ತನ್ನ ವಿಷಯದ ಮೇಲೆ ಫೋಕಸ್ ಮಾಡಿ ಹಿನ್ನೆಲೆಯನ್ನು ಬ್ಲರ್ ಮಾಡುತ್ತದೋ ಹಾಗೆಯೇ ನಾವು ನಮ್ಮ ಗುರಿಯ ಮೇಲೆ ಕೇಂದ್ರೀಕರಿಸಿದರೆ ಇತರ ಟೀಕೆಗಳು, ನಿಂದನೆಗಳು ಸ್ವಯಂ ಬ್ಲರ್ ಆಗಿ ಬಿಡುತ್ತದೆ. ಹೀಗಾಗಿ ನಮ್ಮ ಕೆಲಸದ ಮೇಲೆ ನಾವು ನಂಬಿಕೆ ಇಡಬೇಕು. ನಮ್ಮ ಗುರಿಯ ಕಡೆ ಕಣ್ಣಿಟ್ಟು ನಡೆದರೆ ಉಳಿದವು ಸ್ವತಃ ಅಳಿದು ಹೋಗುತ್ತದೆ. ನೀವು ಈ ಕತೆ ಇಷ್ಟಪಟ್ಟಿದ್ದರೆ ಈ ವಿಡಿಯೋಗೆ Like ಮಾಡಿ, ಇತರರಿಗೂ ಹಂಚಿಕೊಳ್ಳಿ. ಇನ್ನಷ್ಟು ಪ್ರೇರಣಾದಾಯಕ ಕಥೆಗಳಿಗೆ ನಮ್ಮ ಚಾನೆಲ್ಗೆ Subscribe ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಿನ್ನ ಕೆಲಸವೇ ನಿನ್ನ ಉತ್ತರ. ಫೋಕಸ್ ಮಾಡಿದಾಗ ಟೀಕೆಗಳು ಮಾಯವಾಗುತ್ತವೆ.